Audio Jungle. Audio Jungle.
Ron taluka Karnataka ರೈತ ಸೇನೆ ವತಿಯಿಂದ ಉಪಾಧ್ಯಕ್ಷರಾದ ಶಿವಲಿಂಗಪ್ಪ ಬೋಪ್ಳಾಪುರರವರು ಹಾಗೂ ರೈತ ಸಂಘಟನೆಯ ಒಕ್ಕೂಟ ಹಾಗೂ ದಲಿತ ಕೂಲಿ ಕಾರ್ಮಿಕರ ಉತ್ತರ ಕರ್ನಾಟಕದ ಆಶಾದಾಯಕವಾದ ಮಹದಾಯಿ ಯೋಜನೆ ವಿನಾಕಾರಣ ವಿಳಂಬ ಮಾಡದೆ ಹಾಗೂ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಕುಹುಕ ಬುದ್ಧಿ ವಿರೋಧ ವ್ಯಕ್ತಪಡಿಸಿ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಹಾಗೂ ಕುಂಟು ನೆಪ ಹೇಳದೆ ಮುಂದಿನ ದಿನಗಳಲ್ಲಿ ಬೇಗನೆ ಉತ್ತರ ಕರ್ನಾಟಕದ ರೈತರಿಗೆ ಕೃಷಿಯಲ್ಲಿ ಎದುರಾಗುವ ಹಾಗೂ ಕುಡಿಯುವ ನೀರಿನ ಸಮಸ್ಯೆಯಿಂದ ಮುಕ್ತಗೊಳಿಸುವಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಮಹದಾಯಿ ಯೋಜನೆ ಜಾರಿಗೊಳಿಸುವಂತೆ ಸಂಘಟನೆಗಳಿಂದ ಆಗ್ರಹಿಸಿ ಮನವಿಯನ್ನು ತಹಶೀಲ್ದಾರರ ಮೂಲಕ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಚಾನೆಲ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ವರದಿ ಎಸ್ ವಿ ಸಂಕನಗೌಡರ್.
ಪ್ರಮೋದ್ ಸಾವಂತ್ ಅವರು, ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ನಮ್ಮ ಮಹದಾಯಿ ಯೋಜನೆಗಾಗಿ ನಾವು ವಿಳಂಬ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ವಿಳಂಬವನ್ನು ವಿರೋಧಿಸಿ ಮತ್ತು ರಾಜ್ಯದ ಇಪ್ಪತ್ತೆಂಟು ಸಂಸದರು ಇದ್ರ ಬಗ್ಗೆ ಮಾತಾಡಬೇಕು ಮತ್ತು ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು ಅಥವಾ ಜಗದೀಶ್ ಶೆಟ್ಟರ್ ಅಂದ್ರೆ ಉತ್ತರ ಕರ್ನಾಟಕದ ಸಂಸದರು ಇವರು ದಯವಿಟ್ಟು ಈ ಯೋಜನೆ ಜಾರಿಗೊಳಿಸುವ ಹಾಗೆ ಪ್ರಯತ್ನ ಮಾಡಬೇಕಂತ ನಾವು ಇಲ್ಲಿ ಆಗ್ರಹಿಸ್ತೀವಿ ಮತ್ತು ಇದ್ರ ವಿರುದ್ಧ ಮುಂದಿನ ದಿನಮಾನ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಇಲ್ಲಿ ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ.
ಸರ್, ಈ ಮನವಿ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ.
ಈಗ ಕರ್ನಾಟಕ ರೈತ ಸೇನೆ ರೋಣ ಇವ್ರ ವತಿಯಿಂದ ನಮಗೆ ಮಹದಾಯಿ ವಿಚಾರವಾಗಿ ವಿಳಂಬ ಆಗ್ತಿರೋ ವಿಚಾರವಾಗಿ ಇದು ಅತಿ ಶೀಘ್ರದಲ್ಲಿ ಈ ಕಾಮಗಾರಿ ಕೆಲಸ ಆಗಬೇಕು, ರೈತರಿಗೆಲ್ಲ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೂ ಕೊಟ್ಟಿರ್ತಾರೆ. ಹಾಗೂ ಜೊತೆಗೆ ಪಿ ಸಿ ಗದ್ದಿಗೌಡರ ಸಂಸದರು, ಕೇಂದ್ರ ಸರ್ಕಾರ ಇವರಿಗೂ ಎರಡು ಅರ್ಜಿಯನ್ನು ನಮ್ಮ ಮೂಲಕ ಕಳಿಸ್ಲಿಕ್ಕೆ ಕೊಟ್ಟಿದ್ದಾರೆ.
ಸರ್, ನನ್ನ ಫೋನ್ ಇದೆ.
ನಾವು ಅತಿ ಶೀಘ್ರದಲ್ಲಿ ಇವ್ರ ಮನವಿಗಳನ್ನ ನಾವು ಒಳ್ಳೇದಾಗಲಿ.